ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ಶಾಲಿನಿ, ನಿಮ್ಮ ಮಕ್ಕಳ ತಜ್ಞೆ. ಇವತ್ತಿನ ವಿಡಿಯೋದಲ್ಲಿ ಆವಾಗಿ ಬಹಳಷ್ಟು ಮಕ್ಕಳಲ್ಲಿ ಕಾಣಿಸ್ತಿರುವಂತಹ ಡೆಂಗಿ ಜ್ವರದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಡೆಂಗಿ ಜ್ವರ ಯಾಕೆ ಹರಡುತ್ತೆ, ಈ ಈ ಡೆಂಗಿ ಜ್ವರಕ್ಕೆ ಕಾರಣವೇನು, ಮಕ್ಕಳಲ್ಲಿ ಏನೇನೆಲ್ಲ ಸಿಂಪ್ಟಮ್ಸ್ ಇರುತ್ತೆ, ಮಕ್ಕಳಲ್ಲಿರುವಂತಹ ಡೆಂಗಿ ಜ್ವರ ದೊಡ್ಡವರಿಗಿಂತ ಯಾವ ರೀತಿ ಡಿಫರೆಂಟ್ ಆಗಿರುತ್ತೆ, ಮತ್ತೆ ಅದನ್ನು ನಾವು ತಡೆಗಟ್ಟೋದು ಹೇಗೆ, ಮತ್ತೆ ಏನೇನೆಲ್ಲ ನಾವು ಮನೆಯಲ್ಲಿ ಕಾಳಜಿಯನ್ನ ಮಾಡಬೇಕು, ಮತ್ತೆ ಮನೆಯಲ್ಲಿ ಏನೇನೆಲ್ಲ ಟ್ರೀಟ್ಮೆಂಟ್ ಅಥವಾ ಮನೆಯಲ್ಲಿ ಏನೇನೆಲ್ಲ ನಾವು ಹೋಮ್ ರೆಮಿಡೀಸ್ ಅನ್ನ ಮಾಡಬಹುದು, ಮತ್ತೆ ಯಾವಾಗ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಮತ್ತೆ ಯಾವಾಗ ಮಕ್ಕಳನ್ನ ಅಡ್ಮಿಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಒಂದು ವಿಡಿಯೋದಲ್ಲಿ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಲೆಂತಿ ಆಗೋದ್ರಿಂದ ಇದನ್ನ ಎರಡು ಎರಡರಿಂದ ಮೂರು ವಿಡಿಯೋಗೆ ಸ್ಪ್ಲಿಟ್ ಮಾಡಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಆಗಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ದಿನ ವಿಡಿಯೋದಲ್ಲಿ ಮೇನ್ಲಿ ನಾನು ಡೆಂಗಿ ಜ್ವರ ಯಾಕೆ ಬರುತ್ತೆ, ಇದು ಸೋಂಕು ರೋಗನ, ಇದು ಒಬ್ಬರಿಂದ ಒಬ್ರಿಗೆ ಹರಡುತ್ತಾ, ಮತ್ತೆ ಹೇಗೆ ತಡೆಗಟ್ಟೋದು, ಮಕ್ಕಳಲ್ಲಿ ಏನೇನೆಲ್ಲ ಸಿಂಪ್ಟಮ್ಸ್ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಈ ಡೆಂಗಿ ಜ್ವರ ಅನ್ನುವಂಥದ್ದು ಇದು ಒಂದು ವೈರಲ್ ಇನ್ಫೆಕ್ಷನ್, ಇದು ಒಂದು ವೈರಸ್ ಇಂದ ಹರಡುವಂತಹ ರೋಗ ಆಗಿದೆ. ಈ ಒಂದು ಈ ಒಂದು ವೈರಸ್ ತನಗೆ ತಾನೇ ಹರಡೋದಿಲ್ಲ, ಬಟ್ ಅದು ಇದು ಸೊಳ್ಳೆಯ ಮುಖಾಂತರ ಹರಡುತ್ತೆ. ಈಡಿಸ್ ಇಜಿಪ್ಟೆ ಅನ್ನುವಂತಹ ಸೊಳ್ಳೆ ಮುಖಾಂತರ ಇದು ಹರಡುತ್ತೆ. ಆ ಸೊಳ್ಳೆ ನಮಗೆ ಕಚ್ಚಿದಾಗ ಇದು ಡೆಂಗಿ ಜ್ವರ ಬರುತ್ತೆ. ಡೆಂಗಿ ಜ್ವರ ಅನ್ನುವಂಥದ್ದು ಇದು ಹೊಸದಾಗಿ ಬರುವಂತ ಜ್ವರ ಅಲ್ಲ. ಎವ್ರಿ ಟೈಮಲ್ಲೂ ಮಳೆಗಾಲ ಶುರುವಾದಾಗ ಅದರ ಒಂದು ಸಂತಾನೋತ್ಪತ್ತಿ ಜಾಸ್ತಿ ಆದಾಗ ಈ ಒಂದು ಡೆಂಗಿ ಜ್ವರ ಕಾಮನ್ ಆಗಿ ಕಾಣಿಸುತ್ತೆ. ಎವ್ರಿ ಎವ್ರಿ ಇಯರ್ ಈ ಡೆಂಗಿ ಜ್ವರ ಕಾಣಿಸುತ್ತೆ. ಒಳ್ಳೆಯ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದು ರಾತ್ರಿ ಹೊತ್ತು ಕಚ್ಚುವಂತ ಸೊಳ್ಳೆ ಅಲ್ಲ, ಇದು ಹಗ್ಲೊತ್ತು ಕಚ್ಚುವಂತ ಸೊಳ್ಳೆ ಆಗಿರುತ್ತೆ. ಸೊ ನಾವು ರಾತ್ರಿ ಹೊತ್ತು ಡೆಫಿನೆಟ್ಲಿ ಸೊಳ್ಳೆ ಪರ್ದೆ ಹಾಕೊಂಡು ಅಥವಾ ಸೊ ಇದು ಕಾಯಿಲ್ ಹಾಕೊಂಡು ಮಲ್ಕೊಂಡ್ ಬಿಡ್ತೀವಿ. ಆದ್ರೆ ಹಗ್ಲೊ ಹಗ್ಲೊತ್ತು ಕೂಡ ಮಕ್ಕಳ ಬಗ್ಗೆ ಗಮನ ಹರಿಸುವಂತದ್ದು, ಎಸ್ಪೆಷಲಿ ನಾವು ಮನೆಯಲ್ಲಿ ಕತ್ಲೆಯಲ್ಲಿ ಕುತ್ಕೊಂಡೋಗ್ಲೋ ಅಥವಾ ಮೂಲೆಯಲ್ಲಿ ಕುತ್ಕೊಂಡೋಗ್ಲೋ ಅಥವಾ ಮಕ್ಕಳನ್ನು ಹೊರಗಡೆ ಕರ್ಕೊಂಡೋದಾಗ್ಲೋ ತುಂಬಾ ಕೇರ್ಫುಲ್ ಆಗಿರೋದು. ಎಸ್ಪೆಷಲಿ ಈ ತರ ಔಟ್ ಬ್ರೇಕ್ಸ್ ಆದಾಗ ತುಂಬಾ ಕೇರ್ಫುಲ್ ಆಗೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆಮೇಲೆ ಇದು ಸೊಳ್ಳೆ ಎಲ್ಲಿ ಬೆಳೆಯುತ್ತೆ ಅಂತ ಹೇಳಿದ್ರೆ ಎಸ್ಪೆಷಲಿ ಇವಾಗ ತಾನೇ ಫ್ರೆಶ್ ಆಗಿ ಮಳೆ ಬಂದು ನಿಂತಿರುವಂತ ನೀರಿನಲ್ಲಿ ಈ ಸೊಳ್ಳೆ ಬೆಳೆಯುತ್ತೆ. ಆಮೇಲೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಸೋಂಕು ರೋಗ ಅಲ್ಲ. ಮನೇಲಿ ಯಾರಿಗಾರು ಒಬ್ರಿಗೆ ಡೆಂಗಿ ಬಂದಿದೆ ಅಂದ್ರೆ ಅವ್ರನ್ನ ದೂರ ಇಡೋದು ಅಥವಾ ಮುಟ್ಟಿಸ್ಕೊಳ್ದೇ ಇರೋದು ಈ ರೀತಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊಳ್ಳೆ ಕಡಿತದಿಂದ ಬರುತ್ತೆ. ಒಂದು ಇನ್ಫೆಕ್ಷನ್ ಆಗಿರುವಂತಹ ಒಂದು ಮನುಷ್ಯನಿಗೆ ಆ ಸೊಳ್ಳೆ ಕಚ್ಚಿದಾಗ ಅದೇ ಸೊಳ್ಳೆ ಇನ್ನೊಬ್ರಿಗೆ ಕಚ್ಚಿದಾಗ ಸೊ ಅದು ಡೆಂಗಿ ಜ್ವರ ಬರುತ್ತೆ. ಸೊ ನಾವು ಮೇನ್ಲಿ ಕಾಳಜಿ ಮಾಡ್ಬೇಕಾಗಿರೋದು ಸೊಳ್ಳೆಯಿಂದ ನಾವು ಯಾವ ರೀತಿ ರಕ್ಷಿಸ್ಕೋಬೇಕು ಅಂತ. ಸೊ ಇದು ಸೋಂಕು ರೋಗ ಅಲ್ಲ. ಇದ್ರ ಬಗ್ಗೆ ಯಾಕೆ ಹೇಳ್ತಿದೀನಿ ಅಂದ್ರೆ ಎಷ್ಟೋ ಜನಗಳಲ್ಲಿ ಮಿತ್ತಿರುತ್ತೆ, ಪಾಪ ಡೆಂಗ್ಯೂ ಜ್ವರ ಬಂದವ್ರನ್ನ ಸಪರೇಟ್ ಆಗಿ ಇಡ್ತಾರೆ, ಇದು ಕೋವಿಡ್ ಇನ್ಫೆಕ್ಷನ್ ತರ ಅಲ್ಲ, ಅದು ಕಂಪ್ಲೀಟ್ಲಿ ಡಿಫರೆಂಟ್ ಇನ್ಫೆಕ್ಷನ್ ಆಗಿರುತ್ತೆ. ಸೊ ಮಕ್ಕಳಲ್ಲಿ ಏನೇನೆಲ್ಲ ಸಿಂಪ್ಟಮ್ಸ್ ಕಾಣಿಸುತ್ತೆ? ಯೂಶಲಿ ಮಕ್ಕಳು ಬರೋದು ಒಂದು ಹೈ ಗ್ರೇಡ್ ಫೀವರ್, ಜಾಸ್ತಿ ಜಾಸ್ತಿ ಜ್ವರ ಇರುತ್ತೆ. ಇವಾಗ ಸಾಮಾನ್ಯವಾದಂಥ ವೈರಲ್ ಫೀವರ್ ಅಲ್ಲಾದ್ರೆ ಸ್ವಲ್ಪ ಹಂಡ್ರೆಡ್ ಅಥವಾ ಸ್ವಲ್ಪ ಮೈ ಬಿಟ್ಟಿದ್ರೆ ಮೆಚ್ಚುಗೋ ಈ ರೀತಿ ಇರುತ್ತೆ. ಬಟ್ ಡೆಂಗಿ ಜ್ವರ usually one nought one, one nought two ಈ ತರ ಒಂದು ಬೋನ್ ಬ್ರೇಕಿಂಗ್ ಫೀವರ್ ಅಂತ ಕರಿತೀವಿ. ಇದು ಹೈ ಗ್ರೇಡ್ ಜ್ವರ ಮಕ್ಕಳಲ್ಲಿ ಕಾಣಿಸುತ್ತೆ. ಮತ್ತೆ ಮಕ್ಕಳು ಅಲ್ಲಿ ರ್ಯಾಶ್ ಕಾಣಿಸುತ್ತೆ. ಮಕ್ಕಳೆಲ್ಲ ಒಂಥರ ಕೆಂಪ್ ಕೆಂಪಾಗೋದು, ಕೈಯಲ್ಲೆಲ್ಲ ಕೆಂಪ್ ಕೆಂಪುಗಾಗೋದು, ಮುಖ ಎಲ್ಲ ಒಂಥರ ಕೆಂಪುಗಾಗೋದು, ಹೊಟ್ಟೆ ಮೇಲೆಲ್ಲ ಕೆಂಪುಗಾಗೋದು ಈ ರೀತಿ ಆಗುತ್ತೆ. ಮತ್ತೆ ಕಾರಣದಿಂದ ಮಕ್ಕಳು ಸರಿಯಾಗಿ ಊಟ ಮಾಡೋದಿಲ್ಲ, ತುಂಬಾ ಇರಿಟೇಬಲ್ ಆಗ್ತಾರೆ, ತುಂಬಾ ಕ್ರಾಂಕಿ ಆಗಿರ್ತಾರೆ. ಮತ್ತೆ ಅವರು ಯೂರಿನ್ ಔಟ್ಪುಟ್, ಅವ್ರು ಏನ್ ಯೂರಿನ್ ಪಾಸ್ ಮಾಡ್ತಾರೆ ಅದು ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನಾನು ಈ ಒಂದು ಡೆಂಗಿ ಜ್ವರದ ಬಗ್ಗೆ ನಾನು ಅಡ್ವೈಸ್ ಮಾಡೋದೇನಂತ ಹೇಳಿದ್ರೆ, ಯಾವ ಎಸ್ಪೆಷಲಿ ಈ ಸೀಸನ್ ಅಲ್ಲಿ ಯಾವುದೇ ಮಕ್ಕಳಿಗೆ ಈ ಥರ ಹೈ ಗ್ರೇಡ್ ಫೀವರ್ ಇತ್ತಂದ್ರೆ ಮನೇಲೆ ಟ್ರೀಟ್ಮೆಂಟ್ ಮಾಡ್ಕೋ ಮಾಡ್ಕೊಳ್ತಾ ಕುತ್ಕೊಳ್ಬೇಡಿ. ಮತ್ತೆ ಎಸ್ಪೆಷಲಿ ಒಂದು ಡೆಂಗಿ ಜ್ವರ ಅನ್ನೋಂಥದ್ದು ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಮತ್ತು ಒಂದು ಹತ್ತು ವರ್ಷದ ಮೇಲಿನ ಮಕ್ಕಳಿಗೆ, ಅಂದ್ರೆ ಅಡೋಲಸೆಂಟ್ ಡೆಂಗಿ ಅಥವಾ ಇನ್ಫ್ಯಾಂಟೈಲ್ ಡೆಂಗಿ ಅಂತ ಕರಿತೀವಿ, ಈ ತರ ಮಕ್ಕಳಿಗೆ ಇದು ಜಾಸ್ತಿನೇ ಸಿವಿಯರ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಒಂದು ಸರಿ ನಿಮ್ಮ ಮಕ್ಕಳ ತಜ್ಞರನ್ನು ವಿಸಿಟ್ ಮಾಡಿ, ಅವ್ರು ಟೆಸ್ಟ್ ಅಡ್ವೈಸ್ ಮಾಡಿದ್ರೆ ಡೆಫಿನೆಟ್ಲಿ ಟೆಸ್ಟ್ ಮಾಡಿಸಿ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಡೆಂಗಿನ ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದರಲ್ಲಿ ಮೂರ್ ಫೇಸ್ ಇರುತ್ತೆ. ಫಸ್ಟ್ ಒಂದ್ ನಾಲ್ಕರಿಂದ ಐದ್ ದಿನ ಬರೀ ಜ್ವರ ಬರ್ತಾ ಇರುತ್ತೆ, ಬೇರೆ ಏನು ಜಾಸ್ತಿ ಕಾಂಪ್ಲಿಕೇಶನ್ಸ್ ಇರೋದಿಲ್ಲ. ಆ ಮತ್ತೆ ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಐದರಿಂದ ಏಳರಿಂದ ಅಥವಾ ಹತ್ತು ದಿನದವರೆಗೂ ಕ್ರಿಟಿಕಲ್ ಫೇಸ್ ಅಂತ ಕರಿತೀವಿ. ಮೇನ್ ಡೆಂಗಿದೆಲ್ಲಾ ಕಾಂಪ್ಲಿಕೇಶನ್ಸ್ ಕೂಡ ಕ್ರಿಟಿಕಲ್ ಫೇಸ್ ಅಲ್ಲಿ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಮುಂದೆ ಹೇಳ್ತಾ ಹೋಗ್ತೀನಿ. ಇದಾದ್ಮೇಲೆ ರಿಕವರಿ ಫೇಸ್ ಬರ್ತಾ ಬರುತ್ತೆ. ಎಲ್ಲಾ ಮಕ್ಕಳಲ್ಲೂ ಇದೇ ತರ ಫಾಲೋ ಆಗುತ್ತೆ ಅಂತಿಲ್ಲ. ಎಲ್ಲಾ ಕೆಲವೊಂದ್ ಮಕ್ಕಳಲ್ಲಿ ಬೇಗನೆ ರಿಕವರಿ ಆಗ್ಬಿಡ್ತಾರೆ, ಕೆಲವೊಂದ್ ಮಕ್ಕಳಿಗೆ ಇದು ಬಹಳ ಜಾಸ್ತಿ ದಿನ ಕೂಡ ಬಹಳ ಜಾಸ್ತಿ ದಿನ ಕೂಡ ಹಿಡಿಬಹುದು ಇದರಿಂದ ರಿಕವರಿ ಆಗ್ಲಿಕ್ಕೆ. ಫಸ್ಟ್ ನೀವು ಮಕ್ಕಳನ್ನ ಜೋರ್ ಜ್ವರ ಬಂದಾಗ ಕರ್ಕೊಂಡ್ ಬಂದಾಗ, ಜೋರ್ ಜ್ವರ ಇರುತ್ತೆ, ಜ್ವರ ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀವಿ. ಅಂದ್ರೆ ಟೆಸ್ಟ್ ಮಾಡಿದ್ರು ಕೂಡ ಕೆಲವೊಂದ್ಸರಿ ನಾರ್ಮಲ್ ಬರ್ಬೋದು ಅಥವಾ ಡೆಂಗ್ಯೂ ಟೆಸ್ಟ್ ನೆಗೆಟಿವ್ ಬರಬಹುದು. ಆದ್ರೆ ಅದ್ರ ಬಗ್ಗೆ ಏನಾದ್ರೂ ಬೇರೆ ಡೆಂಗಿ ರಿಲೇಟೆಡ್ ಸಿಂಪ್ಟಮ್ಸ್ ಇದ್ರೆ ಬಹಳ ಕೇರ್ಫುಲ್ ಆಗಿರೋದು ಬಹಳ ಇಂಪಾರ್ಟೆಂಟ್. ಅದ್ರ ಬಗ್ಗೆ ನಿಮಗೆ ಮಕ್ಕಳ ತಜ್ಞರು ಆಲ್ರೆಡಿ ನಿಮಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಒಂದ್ ನಾಲ್ಕೈದು ದಿನ ಬರೀ ಜ್ವರ ಇರುತ್ತೆ, ಜಾಸ್ತಿ ಕಾಂಪ್ಲಿಕೇಶನ್ಸ್ ಆಗಲ್ಲ. ಪ್ಲೇಟ್ಲೆಟ್ ಅಲ್ಲಿ ಪ್ಲೇಟ್ಲೆಟ್ ಅಂತ ಏನ್ ಕರಿತೀವಿ ಅದ್ರ ಕೂಡ ಕೆಲವು ಕೆಲವೊಂದ್ ಮಕ್ಕಳಲ್ಲಿ ಕಮ್ಮಿ ಆಗ್ಬೋದು, ಕೆಲವೊಂದ್ ಮಕ್ಕಳಲ್ಲಿ ನಾರ್ಮಲ್ ಆಗ್ಬೋದು. ಮತ್ತೆ ಬೇರೆ ಜೀವಕ್ಕೆ ಅಪಾಯ ಆಗುವಂತ ಯಾವುದೇ ಕಾಂಪ್ಲಿಕೇಶನ್ಸ್ ಆ ಟೈಮಲ್ಲಿ ಆಗೋದಿಲ್ಲ. ಇದೆಲ್ಲ ಆಗೋದು ನೆಕ್ಸ್ಟ್ ಒಂದ್ ನಾಲ್ಕೈದು ದಿನ ಅಥವಾ ಜ್ವರ ನಿಂತಾದ್ಮೇಲೆ. ನಾವು ಮಾಡೋ ಮಿಸ್ಟೇಕ್ ಏನು, ಹಾ ಅಪ್ಪ ಜ್ವರ ಕಡಿಮೆ ಆಯ್ತು, ಈಗ ಮಗು ರಿಕವರಿ ಆಯ್ತು ಅಂತ ಅನ್ಕೋತೀವಿ. ಸೊ ಡೆಂಗಿಯಲ್ಲಿ ಇದು ಬಹಳನೇ ಒಂದು ಡೆಂಗಿ ಅನ್ನೋಂಥದ್ದು ಈ ಒಂದು ವಿಚಿತ್ರ ಜ್ವರ ಅಂತಾನೆ ಕರಿಬಹುದು. ಸೊ ಇದಾದ್ಮೇಲೆ ನಾವು ಬಹಳ ಅವೇರ್ ಆಗಿರೋದು ಬಹಳ ಇಂಪಾರ್ಟೆಂಟ್. ಸೊ ಹಾಗಾಗಿ ಜಾಸ್ತಿ ಜ್ವರ ಬಂದಾಗ ಮನೆಯಲ್ಲೇ ಜ್ವರ ಮುಗೀತು, ಈಗ ಮಗು ಆರಾಮಾಗ್ತಾನೆ ಅಂತ ಕುತ್ಕೊಳ್ಬೇಡಿ. ಒಂದ್ಸರಿ ನಿಮ್ಮ ಮಕ್ಕಳ ವಿಸಿಟ್ ಅನ್ನು ಫಾಲೋ ಅಪ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಇದಾದ್ಮೇಲೆ ಏನಾಗುತ್ತೆ, ಕೆಲವೊಂದ್ಸರಿ ಡೆಂಗಿ ಜ್ವರದಲ್ಲಿ ಈ ಡೆಂಗಿ ವೈರಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ರಕ್ತನಾಳಗಳಲ್ಲಿ ಲೀಕ್ ಮಾಡೋದ್ರಿಂದ ಇದರಿಂದ ಒಂದು ಬಾಡಿಯಲ್ಲಿ ನೀರ್ ಅಕ್ಯುಮುಲೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಯಲ್ಲಿ ನೀರು ತುಂಬುವಂಥದ್ದು, ಎದೆಯಲ್ಲಿ ನೀರು ತುಂಬುವಂಥದ್ದು, ಮತ್ತೆ ಬೇರೆ ಇನ್ನಿತರ ಕಾಂಪ್ಲಿಕೇಶನ್ಸ್ಗಳು ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಚರ್ಚೆ ಮಾಡೋದಿಲ್ಲ. ನೀವು ಪೋಷ ಪೋಷಕರಾಗಿ ಏನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಸೊ ಡೆಂಗಿ ಜ್ವರ ಅದ್ರದ್ದು ಏನಾದ್ರು ಸಿಂಪ್ಟಮ್ಸ್ ಇದ್ರೆ, ಅದು ಟೆಸ್ಟ್ ಇನಿಷಿಯಲ್ ಡೇಸ್ ಅಲ್ಲಿ ನೆಗೆಟಿವ್ ಬಂದ್ರು, ಎಲ್ಲ ಟೆಸ್ಟ್ ನಾರ್ಮಲ್ ಇದ್ರೂ ಅದನ್ನ ಚೆನ್ನಾಗಿ ಫಾಲೋ ಅಪ್ ಮಾಡಿ. ಸೊ ಒಂದ್ಸರಿ ಎಲ್ಲ ರಿಕವರ್ ಆಗಿದೆ ಅನ್ನೋದನ್ನ ಮೇಕ್ ಶೂರ್ ಮಾಡಿ. ಡೆಂಗಿ ಜ್ವರನ ಯಾವ ರೀತಿ ತಡೆಗಟ್ಟೋದು, ಈ ಸೊಳ್ಳೆಯಿಂದ ಅಂತೂ ರಕ್ಷಿಸ್ಬೇಕಂತ ಗೊತ್ತು, ಬಟ್ ಸೊಳ್ಳೆಯಿಂದ ರಕ್ಷಿಸ್ಲಿಕ್ಕೆ ಏನೇ ನಾವು ಏನ್ ಮಾಡ್ಬೋದು? ಎಸ್ಪೆಷಲಿ ಮಕ್ಕಳಲ್ಲಿ ನಾವು ಈ ರೀತಿ ಕಾಯಿಲ್ಸ್ ಎಲ್ಲ ಯೂಸ್ ಮಾಡೋದು ಕೆಮಿಕಲ್ಸ್ ಇಂದ ಅವರಿಗೆ ಅಫೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸಣ್ಣ ಎಳೆ ಮಕ್ಕಳು ಎಸ್ಪೆಷಲಿ ಎರಡು ತಿಂಗಳಿಂದ ಒಳಗಿರುವಂತಹ ಮಕ್ಕಳಿಗೆ ಮಸ್ಕಿಟೋ ನೆಟ್ ಅಥವಾ ಸೊಳ್ಳೆ ಪರ್ದಿ ಮಾತ್ರ ಯೂಸ್ ಮಾಡಿ, ಬೇರೆ ಏನೂ ಕೂಡ ಯೂಸ್ ಮಾಡಬೇಡಿ.
ಎಸ್ಪೆಷಲಿ ಸೊಳ್ಳೆ ಬತ್ತಿ ಕಾಯಿಲ್ ಹಾಕೋದು, ಸೊಳ್ಳೆದು ಮಸ್ಕಿಟೋ ಕಾಯಿಲ್ಸ್ ಹಾಕೋದು, ಈ ರೀತಿ ಎಲ್ಲ ಮಾಡ್ ಮಾಡಬೇಡಿ. ಅವ್ರು ತುಂಬಾ ಸೆನ್ಸಿಟಿವ್ ಇರ್ತಾರೆ. ಮತ್ತೆ ಸ್ವಲ್ಪ ಎರಡು ತಿಂಗಳ ಮೇಲಿನ ಮಕ್ಕಳಿಗೆ mosquito roll on, mosquito patches ಎಲ್ಲ ಸಿಗುತ್ತೆ. ಮತ್ತೆ ದೊಡ್ಡ ಮಕ್ಕಳಿದ್ರು ಕೂಡ ಸೊಳ್ಳೆ ಪರ್ದಿನೇ ಬೆಸ್ಟ್ ಮೆಷರ್ ಆಗಿದೆ. ಕಾಯಿಲ್ ಹಾಕಿ ಓವರ್ ನೈಟ್ ಮಕ್ಕಳಿರುವಂತಹ ಕೋಣೆಯಲ್ಲಿ ಇಡಬೇಡಿ. ಸೊ ಇದರಿಂದ ಒಂದು ಇದರಿಂದ ಬರುವಂತಹ ಹಾರ್ಶ್ ಕೆಮಿಕಲ್ಸ್ ಮಕ್ಕಳಿಗೆ ಅಫೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಸಣ್ಣ ಮಕ್ಕಳಿಗೆ, ಎಳೆ ಮಕ್ಕಳಿದ್ದಾಗ ಅದಕ್ಕೆ ಫುಲ್ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ. ಅವ್ರ ಕಾಲ್ ಕವರ್ ಮಾಡುವಂಥದ್ದು, ಕೈ ಕವರ್ ಮಾಡುವಂಥದ್ದು, ಟೋಪಿಗಳನ್ನ ಹಾಕುವಂಥದ್ದು, ಈ ರೀತಿ ಆಲ್ಮೋಸ್ಟ್ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮತ್ತೆ ನೀರೇನಾದ್ರೂ ಇತ್ತು ಅಂತ ಹೇಳಿದ್ರೆ ಅದರಿಂದ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.